ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಟಾಪ್ 5 ಕ್ರಿಕೆಟಿಂಗ್ ಅಪ್ಡೇಟ್ ಅಂತ ಹೇಳಬೇಕು. ಯಾಕಂದರೆ ಒಂದೊಂದು RCB related ಇದೆ ಅಂತ ಹೇಳಬೇಕು, ಮತ್ತು ಒಂದು ಇಂಡಿಯನ್ ಟೀಮ್ ಇರ್ಬೋದು IPL related ಇದೆ ಅಂತ ಹೇಳಬೇಕು. RCB ಆಟಗಾರ devdut padikal ಅವರು ಬೆಂಕಿ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರೆ ಮತ್ತು ಅಪ್ಡೇಟ್ ಕೊಡೋದ್ರು ಏನು ಎಲ್ಲ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು 4000 ಸಬ್ಸ್ಕ್ರೈಬರ್ಸ್ ಪಟ ಪಟನ ಆಯಿತು ಅಂದರೆ ಪಟ ಪಟ ಸಬ್ಸ್ಕ್ರೈಬ್ ಆಗ್ತಾರೆ. ಕಂಪ್ಲೀಟ್ ಮಾಡೋಣ. 4000 ಸಬ್ಸ್ಕ್ರೈಬರ್ಸ್ IPL ಬರೋ ಹೊತ್ತಿಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮ್ಮ ಮೇಲೆ ಬಿಟ್ಟಿದ್ದು. ಮೊದಲನೇ ಅಪ್ಡೇಟ್ಗೆ ಸ್ಟ್ರೈಟ್ ಹೋಗೋಣ. devdut padikal related ಅಂತ ಹೇಳಬೇಕು. devdut padikal ಅವ್ರಿಗೆ ಅಲ್ಲ, ಕರ್ನಾಟಕದ ಪರವಾಗಿ 99 ಬಾಲಲ್ಲಿ 102 ರನ್ ಹೊಡೆದ್ರೆ ಅಂತ ಹೇಳ್ಬೇಕು ನಮ್ಮ devdut padikal ಅಂತ ಹೇಳ್ಬೇಕು. ಇವರು ಬರೀ ಇದೊಂದೇ ಮ್ಯಾಚ್ ಅಲ್ಲ ಗುರು, ಲಾಸ್ಟ್ 6 ಇನ್ನಿಂಗ್ಸ್ ಆಗುತ್ತು ಅಂತಂದ್ರೂ ಕೂಡ ಬೆಂಕಿ ಬ್ಯಾಟಿಂಗ್ ಆಡಿದರೆ ನಮ್ಮ ಕನ್ನಡಿಗ devdut padikal ಅಂತ ಹೇಳ್ಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ, IPL ಕೂಡ RCB ತಂಡ ಚಾನ್ಸ್ ಕೊಡಲಿ ಪ್ಲೇಯಿಂಗ್ ಅಂತ ಬಯಸೋಣ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಇನ್ನು ಸೆಕೆಂಡ್ ಅಪ್ಡೇಟ್ಗೆ ಹೋಗೋದಾಯ್ತು ಅಂತಂದ್ರೆ ನಮ್ಮ ಮಯಾಂಕ್ ಯಾದವ್ LSG ಆಟಗಾರರಿಗೆ ಬ್ಯಾಕ್ ಇಂಜುರಿಯಿಂದ ಅವರು IPL miss ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. 6 ತಿಂಗಳು ಅವರು ರೆಸ್ಟಲ್ಲಿ ಇರಬೇಕು ಅಂತ ಹೇಳಿದಾರೆ ಅಂತ ಹೇಳ್ಬೇಕು. ಅವರು ಆಲ್ರೆಡಿ 14 ಕೋಟಿ ಕೊಟ್ಟಿರುವಂಥ ಆಟಗಾರ IPL ಇಂದ ಹೊರಗೆ ಅಂತ ಅಂದರೆ LS ತಂಡಕ್ಕೆ ತುಂಬಾನೇ ಲಾಸ್ ಆಗುತ್ತೆ ಅಂತ ಹೇಳ್ಬೇಕು. ಮತ್ತೆ ಒಳ್ಳೆ ಫೇಸಲ್ಲಿ ಕೂಡ ಎಸ್ತಿದ್ರು, ಈಗ ಅವ್ರಿಗೆ ಇಂಜುರಿ ಆಗಿದೆ ಅಂತ ಹೇಳ್ಬೇಕು. ಮಯಾಂಕ್ ಯಾದವ್ ಅವರು IPL ಇಂದ ಇಂಜುರಿ ಆಗಿ ರೂಲ್ ಔಟ್ ಆಗಿದ್ದಾರೆ ಅಂತ ಹೇಳ್ಬೇಕು. ಇನ್ನು ಮೂರನೇ ಅಪ್ಡೇಟ್ ಬಂದು ಯುಜ್ವೇಂದ್ರ ಚಹಲ್ ಅವರು ಪಂಜಾಬ್ ಜರ್ಸಿಲಿ ಆಲ್ರೆಡಿ ಅಂದರೆ ಪಂಜಾಬ್ ಟಿ ಶರ್ಟ್ ಇಟ್ಕೊಂಡು ಅಂತಮ್ಮ ಫುಲ್ಲು ಮಿಂತಾರೆ ಅಂತ ಹೇಳ್ಬೇಕು. ನಾವೆಲ್ಲ ಫುಲ್ಲು ಡಿಪ್ರೆಷನ್ಗೆ ಹೋಗಿರ್ತಾರೆ, ಬ್ರೇಕಪ್ ಅಂದರೆ ಡೈವರ್ಸ್ ಆಗಿರೋ ಕಾರಣದಾಗಿ ಫುಲ್ಲು ಇದ್ಕೋಗಿರ್ತಾರೆ. ಏನಪ್ಪ ಅಂತಂದರೆ ಡಿಪ್ರೆಷನ್ಗೆ ಹೋಗಿರ್ತಾರೆ. ಅಂತಮ್ಮ IPL miss ಮಾಡ್ಕೋತಾರೆ ಅಂತ ಅನ್ಕೊಂಡಿದ್ದಾರೆ. ಕಮ್ ಬ್ಯಾಕ್ ಮಾಡ್ತೀವಿ, ಕಪ್ ಗೆಲ್ಲಿಸ್ಕೊಡ್ತೀವಿ ಅಂತ ಚಾಲಣ್ಣ ಒಳ್ಳೆ ಮೋಟಿವ್ ತಗೊಂಡು IPLಗೆ ಪಾದಾರ್ಪಣೆ ಮಾಡ್ತೀನಿ ಅಂತ ಹೇಳಬೇಕು. ಇನ್ನು ನಾಲ್ಕನೇ ಅಪ್ಡೇಟು ಬಂದು Rajat Patidar ವಿಚಾರ ಅಂತ ಹೇಳಬೇಕು. Rajat Patidar T20 ಅಂದರೆ ಇಂಗ್ಲೆಂಡು ಮತ್ತು ಇಂಡಿಯಾ ಸೀರೀಸ್ಗೆ ಕಾಲ್ ಬಂದಿದೆ ಅಂತ ಹೇಳಬೇಕು. T20 ಸೀರೀಸ್ಗೆ ಕಾಲ್ ಬಂದಿದೆ Rajat Patidar ಅಂತ ಹೇಳಬೇಕು. ಒಟ್ಟಾರೆ ನಮ್ಮ RCB ಆಟಗಾರರು ಕೂಡ ಚಾನ್ಸ್ ಸಿಗುತ್ತೆ ಅಂತ ಬಯಸೋಣ. ಯಾಕಂತಾರೆ ನಮ್ಮ Rajat Patidar ರೀಸೆಂಟಾಗಿ ನೋಡಿದ್ರೆ ಬೆಂಕಿ ಪ್ರೆಷನ್ ಇರ್ತದೆ ಅಂತ ಹೇಳಬೇಕು. ರಂಜಿ ಟ್ರೋಫಿಲ್ ಆಗಿರ್ಬೋದು ಮತ್ತು ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿಲ್ ಆಗಿರ್ಬೋದು, ಎಲ್ಲ ಒಂದು ಫಾರ್ಮೇಟಲ್ಲೂ ಕೂಡ Rajat Patidar ಅವರು ಭರ್ಜರಿ ಭಯಂಕರ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ ಮಿಡಲ್ ಓವರ್ಸಲ್ಲಿ ಮೇನ್ ಆಗಿ ಅಂತ ಹೇಳ್ಬೇಕು Rajat Patidar ಅವರು. ಆ ಕಾರಣದಾಗಿ Rajat Patidar ಅವ್ರಿಗೆ ಇಂಡಿಯಾ ಮತ್ತು ಇಂಗ್ಲೆಂಡ್ ಸೀರೀಸ್ಗೆ ಕಾಲ್ ಬಂದಿದೆ ಅಂತ ಅಪ್ಡೇಟ್ ಇದೆ ಅಂತ ಹೇಳಬೇಕು. ಏನಾಗಲಿ ನಮ್ಮ Rajat Patidar ಅವರು ಬೇಗ ಇಂಡಿಯನ್ ಟೀಮ್ಗೂ ಆಡಲಿ ಮತ್ತು ನಮ್ಮ RCB ಟೀಮ್ಗೂ ಬಂದು ಒಳ್ಳೆ ಫಾರ್ಮ್ನ ಕಂಟಿನ್ಯೂ ಮಾಡಲಿ ಅಂತ ಬಯಸೋಣ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಮತ್ತು RCB ತಂಡಕ್ಕೆ ಕ್ಯಾಪ್ಟನ್ ಇನ್ನೊಂದು ಲಾಸ್ಟ್ ಅಪ್ಡೇಟ್, RCB ತಂಡಕ್ಕೆ ಕ್ಯಾಪ್ಟನ್ ಬಗ್ಗೆ ಆಂಡಿ ಫ್ಲೇವರ್ ಅವರು ವಿರಾಟ್ ಕೊಹ್ಲಿ ಅವ್ರ ಜೊತೆ ಇನ್ನೂ ಮಾತುಕತೆ ಏನೂ ಆಗಿಲ್ಲ ಅಂತ ಹೇಳಬೇಕು. ಇನ್ನೂ ಕೂಡ ಕ್ಯಾಪ್ಟನ್ ಬಗ್ಗೆ ಅವರು ತಲೆನೇ ಕೆಡಿಸ್ಕೊಳ್ಳಿ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಜೊತೆ ಮಾತುಕತೆ ಆಗಿಲ್ಲ, ವಿರಾಟ್ ಕೊಹ್ಲಿ ಒಪ್ಕೋತಾರೆ, ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಮಾಡ್ತೀವಿ ಅಂತ ಅವ್ರು ಹೇಳಿದಾರೆ ಅಂತ ಹೇಳಬೇಕು. ಈ 5 ಅಪ್ಡೇಟ್ ಬಗ್ಗೆ ನಿಮಗೆ ಯಾವ ಅಪ್ಡೇಟ್ ಇಂಟ್ರೆಸ್ಟ್ ಆಗಿದೆ ಅಂತ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ಹೇಳ್ತಾಳೆ. ಬಾಯ್ ಬಾಯ್, ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸು ಅಂತ ಬಾಯ್ ಬಾಯ್ ಗುರು. ಏನಂತ ಕನ್ಸ ಕಮೆಂಟ್ ಮಾಡಿ ಗುರು.